ವಿಧಾನ ಪರಿಷತ್ ಸದಸ್ಯ ಜೆಡಿಎಸ್ನ ಹಿರಿಯ ನಾಯಕ ಎಸ್ಎಲ್ ಭೋಜೇಗೌಡರು ಇಂದು ತಮ್ಮ ಅರವತ್ತೆಂಟನೇ ಹುಟ್ಟುಹಬ್ಬವನ್ನು ಸರಳವಾಗಿ ಅರ್ಥಪೂರ್ಣವಾಗಿ ಪೌರ ಕಾರ್ಮಿಕರ ಜೊತೆ ಆಚರಿಸಿಕೊಂಡ್ರು. Chikkamagaluru ನಗರದಲ್ಲಿರುವ ಬೋಳರಾಮೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪೌರ ಕಾರ್ಮಿಕರಿಗೆ ಹಾರ ಹಾಕಿ ಸನ್ಮಾನ ಮಾಡುವ ಮೂಲಕ ಸ್ಮರಣೀಯವಾಗಿಸಿಕೊಂಡ್ರು. ನಗರದ ಸ್ವಚ್ಛತೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಪೌರ ಕಾರ್ಮಿಕರೇ ನಿಜವಾದ ಹೀರೋಗಳು, ಹೀಗಾಗಿ ಅವರ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಳ್ತಾ ಇರೋದು ಖುಷಿ ತಂದಿದೆ ಎಂದರು. Chikkamagaluru ನಗರದ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇರೋ ನಗರಸಭೆಯ ಹೆಗಲಿಗೆ ಹೆಗಲು ಕೊಟ್ಟು ಮಾರ್ಗದರ್ಶನ ಮಾಡ್ತಾ ಇರೋದು ಇದೇ ಭೋಜೇಗೌಡರು. ಫುಟ್ಪಾತ್ ತೆರವು ಕಾರ್ಯ ಸೇರಿ ಅನೇಕ ಪರಿಣಾಮಕಾರಿ ಕೆಲಸಕ್ಕೆ ಕೈ ಹಾಕಿರುವ ಭೋಜೇಗೌಡರ ಕಾರ್ಯಕ್ಕೆ ಜನಸಾಮಾನ್ಯರಿಂದ ಭಾರೀ ಶ್ಲಾಘನೆ ವ್ಯಕ್ತವಾಗಿದೆ. ಹೀಗಾಗಿ ಇದೇ ರೀತಿಯ ಜನೋಪಯೋಗಿ ಕೆಲಸಗಳನ್ನ ಮುಂದುವರಿಸೋದಾಗಿ ಭೋಜೇಗೌಡರು ಹೇಳಿದ್ದಾರೆ.
ಇವತ್ತು ನಾನು ಹುಟ್ಟುಹಬ್ಬವನ್ನು ನಮ್ಮ ಹುಡುಗರೆಲ್ಲ ದೇವಸ್ಥಾನದಲ್ಲಿ ಸಿಂಪಲ್ ಮಾಡಪ್ಪ ಅಂದರೆ ಈ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಬಂದು ಅವರೇ ಸಿಹಿ ಹಂಚೋ ಮುಖಾಂತರ ಕೇಕ್ ಕಟ್ ಮಾಡಿಸಿರ್ತಾರೆ. ಒಳ್ಳೆಯದಾಗಲಿ, ಊರು ಸ್ವಚ್ಛ ಆಗಲಿ, ಊರಿನ ಅಭಿವೃದ್ಧಿ ಆಗಲಿ. ಈಗಿಂದ ನೋಡಿ ನಮ್ಮ ಪೌರ ಕಾರ್ಮಿಕರೆಲ್ಲ ಇವತ್ತು ಸಂಡೇ ಆದರೂ ಕೂಡ ಸಂಡೇ ಅವ್ರು ಕೆಲಸ ಮಾಡಲ್ಲ ಒಂದು ಗಂಟೆ ಮೇಲೆ, ಆದರೆ ಇಲ್ಲಿವರೆಗೂ ಕೆಲಸ ಮಾಡ್ತಾಯಿದ್ದಾರೆ. ಆ ಕೆಲಸ ತಗೊಳೋದು ಮತ್ತು ಅವ್ರ ಪ್ರೀತಿ ವಿಶ್ವಾಸವನ್ನು ಇಟ್ಕೊಳ್ಳೋದಕ್ಕೂ ಅದು ಎರಡು ಡಿಫ್ರೆನ್ಸ್ ಇದೆ. ಮಕ್ಕಳ ಶಾಲೆಗೆ ಹೋಗ್ತೀವಿ, ವೃದ್ಧಾಶ್ರಮಕ್ಕೆ ಹೋಗ್ತೀವಿ, ಮತ್ತು ಹಾಸ್ಪಿಟ್ಲಿಗೆ ಕೊಡ್ತೀವಿ. ಈಗ ನಾವು ಮಾಡ್ಕೊಂಡಿದ್ದಾರೆ ಅವರು, ಅವ್ರು ಮಾಡ್ಕೊಂಡು ಅವ್ರು ಪಾಪ ಅವ್ರ ಖುಷೀಲಿ ಮಾಡ್ತಾರೆ. ಒಳ್ಳೇದು ಕೆಲಸ ಮಾಡಿರಿ ಅಂತ ಹೇಳಿದ್ದೀನಿ. ಪೌರ ಕಾರ್ಮಿಕರಿಗೆ ಏನೋ ಕೊಡ್ತಕ್ಕಂಥದ್ದು ಏನೋ ಮಾಡ್ತಿದ್ದಾರೆ, ಅದು ನನಗೆ ಗೊತ್ತಿಲ್ಲ ವಿಷಯ, ಅವ್ರು ಮಾಡ್ಕೊಂಡ್ರೆ ಮಾಡಿ ಅಂತ ಹೇಳಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ.
ನಮ್ಮ ನಾಯಕರಾದಂಥ ಎಸ್ ಎಲ್ ಭೋಜೇಗೌಡರು ಅರವತ್ತೆಂಟನೇ ಹುಟ್ಟುಹಬ್ಬ. ಅವರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವ್ರು ಏನು ಅಂದ್ಕೊಂಡಿದ್ರು ಕೆಲಸಗಳೆಲ್ಲ ಅತಿ ಶೀಘ್ರವಾಗಿ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಗರ ಸ್ವಚ್ಛತೆ ಮಾಡಬೇಕು ಅಂತ ಇದ್ದೀವಿ. ಮತ್ತು ನಮ್ಮ ಬ ನಾಯಕರ ನಾಯಕತ್ವದಲ್ಲೇ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಅದೊಂದು ನನಗೆ ಖುಷಿಯಾದ ಸಂ ಖುಷಿಯಾಗಿದೆ.
ನಮ್ಮ ಭೋಜೇಗೌಡರಿಗೆ ಅರವತ್ತೆಂಟು ವರ್ಷ ಅರವತ್ತೆಂಟು ವರ್ಷ ಯಾರಾದರೂ ನಂಬ್ತೀರಾ ನಮ್ಮ ಭೋಜೇಗೌಡ್ರನ್ನ? ಅರವತ್ತೆಂಟು ವರ್ಷದ ಯುವ ನಾಯಕ, ಅರವತ್ತೆಂಟು ವರ್ಷದ ಯುವ ನಾಯಕರು, ನಮ್ಮ ನಾಯಕರು, ನಮ್ಮ ರಾಜಕೀಯ ಗುರುಗಳು, ನಮ್ಮ Chikkamagaluru ರಾಜಕೀಯದ ರೂವಾರಿಗಳು, ಕಿಂಗ್ ಮೇಕರ್, ಇವರ ಅರವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅವರಿಗೆ ತಿಳಿಸ್ತಾ ಇದ್ದೀವಿ. ಏನವರು ಜೊತೆಗೆ ಅವರು ಪರಿಸರ ಪ್ರೇಮಿ, ಆ ಪರಿಸರ ಪ್ರೇಮಿ ಆಗಿರೋದ್ರಿಂದ ಅವರಿಗೆ ಇವತ್ತು ಅವರ ಜನ್ಮದಿನದ ದಿನ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆ
ನಗರಸಭಾ ಅಧ್ಯಕ್ಷರು ಹೇಳಿದಾಗೆ ನಮ್ಮ ನಗರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೇಳಿ ನಿನ್ನೆ ಏನು ಭೋಜೇಗೌಡರದ್ದು ಫ್ಲೆಕ್ಸ್ನ ಎಲ್ಲ ನಗರದೊಳಗಡೆ ಹಾಕಿದ್ರು. ಆದರೆ ಇದು ಇರಬಾರ್ದು, ನಮಗೆ ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳಿ ಇಡೀ ನಗರದಲ್ಲಿ ಅವರು ಏನು ಪೌರ ಕಾರ್ಮಿಕರಿಗೆ ಮತ್ತು ನಗರಸಭಾ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಎಲ್ಲ ತೆಗೆಸ್ಬಿಟ್ಟು ಇಲ್ಲಿ ಹಾಕಬಾರ್ದು, ನಮ್ಮ ನಗರ ಸ್ವಚ್ಛತವಾಗಿ ಇಡಬೇಕು ಅಂತ ಹೇಳಿ ಫ್ಲೆಕ್ಸ್ನೂ ಸಹ ಹಾಕಕ್ಕೆ ಬಿಡದಲ್ಲೇ ಮಾದರಿಯಾಗಿದ್ದಾರೆ.
ಪ್ರಿಯ ನಾಯಕರಾದ ಎಸ್ ಎಲ್ ಭೋಜೇಗೌಡರವರ ಅರವತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ. ಅವರಿಗೆ ದೇವರು ಇದೇ ರೀತಿ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿ ಇನ್ನೂ ಜನಗಳ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಡ್ಬೇಕೆಂದು ಆ ದೇವರಲ್ಲಿ ಕೇಳ್ಕೊಳ್ತಾ.
ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಮಾರ್ಗದರ್ಶಕರು ಆದಂಥ ಎಸ್ ಎಲ್ ಭೋಜಣ್ಣರು ಸಾಮಾನ್ಯ ಕಾರ್ಯಕರ್ತ ನನ್ನನ್ನು ಒಬ್ಬ ನಗರಸಭಾ ಸದಸ್ಯನ ಆಯ್ಕೆ ಮಾಡಲು ಪ್ರತಿಯೊಂದರಲ್ಲೂ ಸಹಕರಿಸಿ ನನ್ನ ಒಂದು ಈ ಈ ಮಟ್ಟಕ್ಕೆ ಬೆಳೆಯಲು ಕಾರಣಕರ್ತರಾದ ನನ್ನ ನಾಯಕರಾದ ಎಸ್ ಎಲ್ ಭೋಜೇಗೌಡರಿಗೆ ಅರವತ್ತೆಂಟನೆಯ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿಕೊಳ್ಳುತ್ತೇನೆ.
Demand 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 new Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ Chikkamagaluru ಇನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.